Hi hello, welcome back to my Arpitha Madhu vlogs. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ದಿನ ಹೇಗೆ ಏನಾಯಿತು ಅಂತ ನಿಮ್ಮ ಮುಂದೆ ತೋರ್ಸೋಕ್ಕೆ ಇಷ್ಟಪಡ್ತೀನಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ. ಹಾಗೆ ಪಕ್ಕದಲ್ಲಿ ಕಾಣೋ ಬೆಲ್ಲೈಕನ್ನು ಕೂಡ ಕ್ಲಿಕ್ ಮಾಡಿ. ಯಾಕೆಂದರೆ ನಾನು ಹಾಕಿದಂಥ ಫಸ್ಟ್ ವೀಡಿಯೋ ನೋಟಿಫಿಕೇಷನ್ ನಿಮಗೆ ಬರುತ್ತೆ, ನೀವೇ ಫಸ್ಟ್ ವೀಡಿಯೋ ನೋಡ್ಬೋದು. ಅದರಿಂದ ಇವತ್ತಿನ ದಿನ ಆಲ್ರೆಡಿ ಬೆಳಿಗ್ಗೆ ಎಲ್ಲ ಕೆಲಸ ಮುಗಿಸ್ಕೊಂಡು ದಿನ ಇಡೀ ಸುತ್ತಾಟನೇ ಆಗ್ಬಿಟ್ಟಿದೆ ಇವತ್ತು. ಫಸ್ಟು ಅಜ್ಜಿ ನೋಡ್ಕೊಬರೋಣ ಅಂತಂದ್ಬಿಟ್ಟು ನಾನು ಮತ್ತು ಮಮ್ಮಿ ಇಬ್ಬರು ಹೋಗ್ತಾಯಿದ್ದೀವಿ. ಜೊತೆಗೆ ಪೂರ್ವಿಗೂ ಕೂಡ ರಜೆ ಇತ್ತು, ಅದರಿಂದ ಅವನು ಕರ್ಕೊಂಡು ಹೋಗಿ ನಮ್ಮ ಅಜ್ಜಿ ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಅವನು, ನಾನು ಮತ್ತು ನಮ್ಮ ಮಮ್ಮಿ ಮೂರು ಜನನೂ ಕೂಡ ಹೊರಟಿದ್ದೀವಿ. ನಮ್ಮೂರ ಹತ್ರನೇ ಪಕ್ಕನೇ, ಅದರಿಂದ ಮೂರು ಜನನೂ ಹೋಗಿದ್ದು ಬರೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ. ನಮ್ಮ ಮಮ್ಮಿ ಬರ್ತಾಯಿದ್ದಾರೆ, ಪೂರ್ವಿ, ನಾನು, ಮಮ್ಮಿ ಮೂರು ಜನನೂ ಹೊರಟಿದ್ದೀವಿ. ಅಲ್ಲಿಂದ ಬಂದಮೇಲೆ ಇನ್ನೂ ಸ್ವಲ್ಪ ಹೊರಗಡೆ ಹೋಗೋದಿದೆ, ಅಲ್ಲಿಗೂ ಕೂಡ ಹೋಗಬೇಕು. ಅದಕ್ಕೆ ಬೇಗ ಬೇಗ ಹೋಗಿ ನೋಡ್ಕೊಂಬಂದ್ಬಿಡೋಣ ಅಂತ ಅಂದ್ಬಿಟ್ಟು ಹೊರಟಿದ್ದೀವಿ ನಾನು ಮತ್ತು ಮಮ್ಮಿ. ಹೋಗ್ಬೋದು ನೋಡಿ, ಕೆರೆ ಚೆನ್ನಾಗಿದೆ, ವ್ಯೂಹು ತುಂಬಾ ಚೆನ್ನಾಗಿತ್ತು. ಹಾಗೆ ಹೋಗ್ತಾ ಒಂದು ವೀಡಿಯೋ ಮಾಡಿಕೊಂಡೆ. ಹೋಗ್ತಾ ಇದ್ದೀವಿ, ನಮ್ಮ ಅಜ್ಜಿ ನೋಡ್ಕೊಂಡು ಬರೋಣ ಅಂತ ಅಂದ್ಬಿಟ್ಟು. ಇವರು ನಮ್ಮಪ್ಪ ಇದ್ದಾರಲ್ಲ, ಅವ್ರ ತಾಯಿ ಅವ್ರ ಮಗಳು ಮನೇಲಿದ್ದರು, ಅದಕ್ಕೆ ನೋಡ್ಕೊಂಬರೋಣ ಅಂತ ಅಂದ್ಬಿಟ್ಟು, ಅಂದರೆ ನಮ್ಮ ಅತ್ತೆ ಮನೇಲಿದ್ದರು, ಅವ್ರು ನೋಡ್ಕೊಬರೋಣ ಅಂತ ಅಂದ್ಬಿಟ್ಟು ಹೋಗಿದ್ದೀವಿ. ಅಲ್ಲಿ ನೋಡಿಕೊಂಡು ಅಲ್ಲಿಂದ ಬಂದಮೇಲೆ ಸ್ವಲ್ಪ ಅರಕೆರೆಗೆ ಹೋಗಬೇಕಿತ್ತು, ಸ್ವಲ್ಪ ಕೆಲಸ ಇತ್ತು. ಏಕೆಂದರೆ ನನ್ನ ಮಗಳದು ಇನ್ನೂ ರೇಷನ್ ಕಾರ್ಡಿಗೆ ಸೇರಿಸಿರ್ಲಿಲ್ಲ. ಈಗ ರೇಷನ್ ಕಾರ್ಡ್ ಸೇರ್ಸೋಕ್ಕೆ ಅಂತ ಆಫರ್ ಬಿಟ್ಟಿದ್ರಲ್ಲ, ಅದರಿಂದ ಸೇರಿಸ್ಬಿಡೋಣ ಅವಳನ್ನು ಕೂಡ ಅಂತ ಅಂದ್ಬಿಟ್ಟು ಅವಳನ್ನು ಅಂಗನವಾಡಿಯಿಂದ ಕರ್ಕೊಬರೋಕ್ಕೆ ಅಂತ ಅಂದ್ಬಿಟ್ಟು ನಾವು ಹೋಗಿದ್ದಾರೆ ನಮ್ಮ ಮನೆಯವರು. ಅವರು ಕರ್ಕೊಂಬರ್ತಾರೆ. ಇಲ್ಲಿ ಪೂರ್ವಿ ಎಲ್ಲ ವೆಯ್ಟ್ ಮಾಡ್ತಾಯಿದ್ರು, ಅವರು ಕೂಡ ಬರ್ತಾರೆ. ಅವ್ರಿಗೂ ಸ್ವಲ್ಪ ಹುಷಾರಿರಲಿಲ್ಲ, ಅವ್ರನ್ನೂ ಕೂಡ ಆಸ್ಪತ್ರೆಗೆ ತೋರಿಸ್ಬೇಕಿತ್ತು. ಅದರಿಂದ ಜೊತೇಲೆ ಎಲ್ಲ ಹೋಗೋಣ ಅಂತ ಅಂದ್ಬಿಟ್ಟು ಇಲ್ಲಿ ನನ್ನ ಮಗಳನ್ನ ಕರ್ಕೊಂಡು ಬರ್ತಾಯಿದ್ದಾರೆ ಮನೆಯವರು. ಈಗ ಹೊರಡೋದೆ, ಇವಳು ಬಂದ ತಕ್ಷಣ ಹೊರಡೋದೆ. ಕರ್ಕೊಂಬಂದರು, ಹೋಗೋಣ ಅಂತ ಅಂದ್ಬಿಟ್ಟು ಈಗ ಹೊರಟ್ವಿ.
OTP ಹೇಳಪ್ಪ. 120.
ಹಾಗೆ ಅಲ್ಲೂ ಕೂಡ ಕೆಲಸ ಮುಗಿಸ್ಕೊಂಡು ಅವ್ರನ್ನ ಆಧಾರ್ ಕಾರ್ಡೆಲ್ಲ ತಗೊಂಡೋಗಿದ್ವಿ, ಬರ್ತ್ ಸರ್ಟಿಫಿಕೇಟು ಅದನ್ನು ರೇಷನ್ ಕಾರ್ಡ್ಗೆ ಆ್ಯಡ್ ಮಾಡಿಸ್ಕೊಂಡು. ನೆಕ್ಸ್ಟ್ ಇಲ್ಲಿ ಪೂರ್ವಿಗೆ ಸ್ವಲ್ಪ ಹುಷಾರಿರಲಿಲ್ಲ ಅಂತ ಅಂದ್ಬಿಟ್ಟು ಅವನ್ನ ಆಸ್ಪತ್ರೆಗೆ ತೋರಿಸೋಣ ಅಂತ ಅಂದ್ಬಿಟ್ಟು ಅವ್ನು ಕರ್ಕೊಂಡು ನಾನು ಆಸ್ಪತ್ರೆಗೆ ಬಂದಿದ್ದೆ. ಆಸ್ಪತ್ರೆಗೆ ತೋರಿಸ್ಬಿಟ್ಟು ಡಾಕ್ಟರ್ ಹತ್ರ ಮೆಡಿಷನ್ ಕೊಟ್ಟಿದ್ದರು. ಆ ಮೆಡಿಷನ್ ಚೀಟಿ ತೊಗೊಂಡೋಗಿ ಮೆಡಿಷನ್ ಈಸ್ಕೊಳ್ಳೋದ ಅಂತ ಅಂದ್ಬಿಟ್ಟು ಈಸ್ಕೊತಾ ಇದ್ದೆ. ಅಲ್ಲಿಂದ ಮೆಡಿಷನೆಲ್ಲ ಈಸ್ಕೊಂಡು ಹೊರಟು ಬಂದ್ವಿ. ಅವನು ಗಾಡೀಲಿ ಬರ್ತಾ ಬರ್ತಾನೆ ಮಲ್ಕೊಬಿಟ್ಟಿದ್ದ. ನೋಡಿ ಯಾವ ರೀತಿ ಮಲಗಿದ್ದಾನೆ ಗಾಡೀಲಿ ಅಂತ. ಈಗ ಹೊರಟು ಬಂದ್ವಿ. ಅಲ್ಲಿಂದ ಆಸ್ಪತ್ರೆ ಕೆಲಸ ಎಲ್ಲ ಎರಡು ಕೆಲಸನೂ ಕೂಡ ಮುಗೀತು. ಅಲ್ಲೇ ಕಬ್ಬಿನ ಜ್ಯೂಸು ಕೂಡ ಕುಡಿದ್ವಿ. ಎಲ್ಲ ಕುಡ್ಕೊಂಡು ಬಂದು ಇಲ್ಲಿ ಸಂಜೆಗೆ ಅಡುಗೆ ಮಾಡೋಣ ಅಂತ ಅಂದ್ಬಿಟ್ಟು ಏನು ಮಾಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡ್ತಾಯಿದ್ದೆ. ಆವಾಗ ಸಿಂಪಲಾಗಿ ಉಪ್ಪು ಸಾಂಬಾರು ಮುದ್ದೆ ಮಾಡೋಣ ಅಂತ ಅಂದ್ಬಿಟ್ಟು ಇಲ್ಲಿ ಮೆಣ್ಸಿನ್ಕಾಯಿ ಎಲ್ಲ ಸುಟ್ಕೋತಾ ಇದ್ದೀನಿ. ಮೆಣ್ಸಿನ್ಕಾಯಿ ಸುಟ್ಕೋತಾ ಇದ್ದೀನಿ. ಖಾರ ಉಪ್ಪು ಸಾಂಬಾರು ಖಾರ ಅರ್ದ್ಬಿಟ್ಟು ಸಿಂಪಲಾಗಿ ಸಾಂಬಾರು ಮಾಡಿಬಿಡೋಣ ಅಂತ ಅಂದ್ಬಿಟ್ಟು ಇಲ್ಲಿಗೆ ಏನೇನು ಬೇಕು, ಸ್ವಲ್ಪ ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ, ಮೆಣಸಿನ್ಕಾಯಿ ಸುಟ್ಟಿರೋದು ಎಲ್ಲನ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ.
ಹಿಡ್ಕೋತೀನಿ ಹಿಡ್ಕೋತೀನಿ ಜಾರ್ಜ್, ನಿಂತ್ಕೋ, ನಿನ್ ಕಾನೂನು ಮೇಲೆ ಆಣೆ.
ಏನಿದೆ ಚಿಂಗಮ್ ಸರ್, ಇಷ್ಟಕ್ಕೆ ನೀವು ತಡ್ಕೊಂಡ್ ಬಿಟ್ರಲ್ಲ? ನಾನ್ ಸ್ಪೀಡ್ ಆಗಿ ಹೋಗಿಲ್ಲ, ನೀವು ನೋಡಿದ್ರೆ ಈಗಾದ್ರಲ್ಲ. ಈಗ ನೀವು ಆಮೆ ತರ ಬಂದ್ರೆ ನನ್ನ ಹಿಡ್ಕೊಳಕ್ ಆಗೋದೇ ಇಲ್ಲ. ನಾನು
ಜೋರ್ ಕಳ್ತನ ಮಾಡಿ ಓಡೋ.
Houve uma relação de um Estado soberano.
Public sector, fiscal policy, and external demand, foreign trade, both are exogenous to the system. So the private sector can actually do a lot to stimulate demand and thereby justify its own investments. And that is where they need to focus on. Otherwise,
ನನ್ನ ಬಲಿ ಕೊಡೋ ಕುರಿ ತರ ಹಾಕೊಂಡು ಕೂತಿದ್ದೀರಲ್ಲ, ಇದೇನೇನ್ರಪ್ಪ ಅರೆಸ್ಟ್ ಮಾಡೋ ರೀತಿ ಅಂದ್ರೆ?
ನೋಡ್ರಪ್ಪ, ನಿಮ್ಮೆಲ್ಲರಿಗೂ ತಿನ್ನಕ್ಕೆ ಸಮೋಸ ತಂದ್ಬಿಟ್ಟಿದೀನಿ. ನಾವೆಲ್ಲರೂ ಊದ್ಕೊಂಡಾಗ್ಲಿಂದ ಯಾರು ಹೊಟ್ಟೆಗೆ ಸರಿಯಾಗಿ ತಗೊಂಡಿಲ್ಲ ಕಣ್ರಯ್ಯ. ಇಲ್ಲಿ ನೋಡ್ರಯ್ಯ, ಚೆನ್ನಾಗಿ ತಿಂದು ಆರಾಮಾಗಿ ನಿದ್ದೆ ಮಾಡ್ರಯ್ಯ.
ಪಾಪ ಇದನ್ನ ಮೊದಲು ಜಾಸ್ತಿ.
ಅಡುಗೆ ಕೂಡ ರೆಡಿ ಆಯಿತು. ಮಕ್ಳಿಗೂ ಕೂಡ ಅವರು ಮಾಮೂಲಿ ಗೊಂಬೆ ನೋಡಿಕೊಂಡು ಊಟ ಮಾಡ್ತಾಯಿದ್ಲು ಅವಳು. ಇಲ್ಲಿಗೆ ಈ ವ್ಲಾಗ್ನ ಎಂಡ್ ಮಾಡ್ತೀನಿ. ಇನ್ನೊಂದು ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿವರೆಗೂ take care, bye, see you, lots of love you.